Janamitra court ಕಚೇರಿ.
ತುಂಬ ವರ್ಷಗಳಿಂದ ದಾಖಲೆಗಳು ಇಲ್ಲದೆ ಆ ಜಾಗ ನಮ್ಮ ಸ್ವಾಧೀನದಲ್ಲಿದ್ದರೆ ಆ ಜಾಗ ನಮ್ಮದಾಗುತ್ತದೆಯೇ ಅಂತ ಒಂದು ಪ್ರಶ್ನೆ ಕೇಳಿದ್ದಾರೆ. ಅಂದರೆ ಯಾವುದೇ ಸ್ವತ್ತಿನ ಸ್ವಾಧೀನ, ಪೊಸೆಷನ್, ಅದು ಆ ವ್ಯಕ್ತಿ ಹೊಂದಿದ್ದು, ಅಂದರೆ ಆ ಜಾಗದಲ್ಲಿ ಅವರು ಇದ್ದು, ಅವರು ಫಿಸಿಕಲ್ ಆಗಿ ಪೊಸೆಷನ್ ಇರಬೇಕು ಅಥವಾ ಲೀಗಲ್ ಆಗು ತೋರಿಸ್ಬೇಕು, ಇಂಥ ಜಾಗದಲ್ಲಿ ಸ್ವಾಧೀನ ನಾವಿರ್ತೀವಿ ಅಂತ ತೋರಿಸ್ಕೊಂಡು, ಆ ಜಾಗ ಅವರದಲ್ಲದೆ ಬೇರೆಯವರಿಗೆ ಸೇರಿದಂತಹ ಜಾಗ ಆಗಿದ್ದು ತುಂಬ ವರ್ಷಗಳಿಂದ, ತುಂಬ ಸಮಯ ಅಂತಂದರೆ ಅದಕ್ಕೊಂದು ಫಿಕ್ಸ್ ಟೈಮ್ ಇದೆ. ಹನ್ನೆರಡು ವರ್ಷಗಳಿಗಿಂತ ಹೆಚ್ಚಿನ ಸಮಯದಿಂದ ಒಬ್ಬ ವ್ಯಕ್ತಿ ಒಂದು ಸ್ವತ್ತಿನ ಸ್ವಾಧೀನದಲ್ಲಿ ಇದ್ದುಕೊಂಡು ಆ ಅವನು ಆ ಸ್ವಾಧೀನದಲ್ಲಿರುವಂತಹ ವಿಷಯ ಆ ಸ್ವತ್ತಿನ ಮಾಲೀಕನಿಗೆ ಗೊತ್ತಿದ್ರೂ ಸಹ ಅವರನ್ನು ಬಿಡಿ ಸ್ವಾಧೀನ ಬಿಡಿಸ್ತಲೇ, ವಾಪಸ್ ಸ್ವಾಧೀನ ತಾವು ತಗೊಳ್ಳದಲೇ ಹಾಗೆ ಸುಮ್ಮನೆ ಇದ್ದು, ನಂತರ ಹನ್ನೆರಡು ವರ್ಷ ಬಿಟ್ಟು ಆದಮೇಲೆ ಆ ಜಾಗ ನಂದು, ನನ್ನ ಜಾಗದಿಂದ ನೀನು ಆಚೆ ಹೋಗು ಅಂತ ಅವ್ರನ್ನ ಹೊರಕ್ಕೆ ಕಳ್ಸೋಕ್ಕೆ, ಆ ಸ್ವಾಧೀನವನ್ನು ಕಿತ್ಕೊಳ್ಳೋಕ್ಕೆ ಪ್ರಯತ್ನ ಪಟ್ಟರೆ, ಅಂಥ ಸಂದರ್ಭದಲ್ಲಿ ಯಾರು ಹನ್ನೆರಡು ವರ್ಷಗಳಿಂದ ಹನ್ನೆರಡು ವರ್ಷಕ್ಕಿಂತ ಮುಂಚೆ ಸ್ವಾ ಮುಂಚಿನಿಂದ ಸ್ವಾಧೀನದಲ್ಲಿ ಇರ್ತಾರೋ ಅಂಥವ್ರಿಗೆ ಆ ಸ್ವತ್ತು ಅವ್ರಿಗೆ ಸೇರಿಕೊಳ್ಳುತ್ತೆ. ಅದನ್ನು ಲೀಗಲ್ ಟರ್ಮಿನಲ್ಲಿ ನಾವು ಅಡ್ವರ್ಸ್ ಪೊಸೆಷನ್ ಅಂತ ಹೇಳ್ತೀವಿ. ಇದು ಲೀಗಲ್ ಒಂದು ಸ್ವಲ್ಪ ಕ್ಲಿಷ್ಟಕರವಾದ ಒಂದು ಕಾಂಪ್ಲೆಕ್ಸ್ ಕಾಂಪ್ಲೆಕ್ಸ್ ಆಗಿರುವಂತಹ ಒಂದು ವಿಷಯ ಅದು. ಅದನ್ನು ಪ್ರೂವ್ ಮಾಡಬೇಕಾದ್ರೆ ಅದಕ್ಕೆ ತುಂಬ ವೇರಿಯಸ್ ಆಸ್ಪೆಕ್ಟ್ಸ್ ಅದಕ್ಕೆ ಸೇರಿಕೊಂಡಿರುತ್ತೆ. ಅಂತಹ ಹಾಗೆ ಇನ್ ಜನರಲ್ ಆಗಿ ಹೇಳಬೇಕು ಅಂತಂದರೆ, ಸ್ವಾಧೀನವನ್ನು ನನ್ನ ಜಾಗದಲ್ಲಿ ಬೇರೆಯವರು ಇದ್ದು ಅದು ನನಗೆ ಗೊತ್ತಿದ್ದು ನನ್ನದು ಅವ್ರದ್ದಲ್ಲ ಆ ಸ್ವತ್ತು ಅಂತ ಅವ್ರು ತಿಳ್ಕೊಂಡು ಕಂಟಿನ್ಯೂ ಮಾಡ್ತಾ ಇದ್ದಾರೆ ಅನ್ನೋ ವಿಷಯ ಬಂದಾಗ ಆ ಹನ್ನೆರಡು ವರ್ಷದ ಒಳಗಡೆನೆ ನಾವು ಕಾನೂನಿನ ಆ್ಯಕ್ಷನ್ ತಗೊಂಡು ಅವ್ರನ್ನ ಆಚೆ ಕಳಿಸೋದಕ್ಕೆ ಪ್ರಯತ್ನ ಮಾಡೋದು ಒಳ್ಳೆಯದು. ಹಾಗೆ ಬಿಟ್ಟು ನೆಗ್ಲೆಕ್ಟ್ ಮಾಡ್ಕೊಂಡು ಬಂದರೆ ನಂತರದಲ್ಲಿ ಆ ಪ್ರಾಪರ್ಟಿನ ನಮ್ಮದೇ ಆಗಿದ್ದರೂ ಸಹ ಅದನ್ನು ನಾವು ನಮ್ಮ ಸ್ವಾಧೀನಕ್ಕೆ, ನಮ್ಮ ಮಾಲೀಕತ್ವಕ್ಕೆ ಹಿಂಪಡೆದುಕೊಳ್ಳೋದು ಕಷ್ಟ ಆಗುತ್ತೆ. ಇದಕ್ಕೆ ಅಡ್ವರ್ಸ್ ಪೊಸೆಷನ್ ಅಂತ, ಪ್ರತಿಕೂಲ ಸ್ವಾಧೀನ ಅಂತ ಹೇಳ್ತೀವಿ. Thank you.
Janamitra ಡಿಜಿಟಲ್ನಲ್ಲಿ ಪ್ರಸಾರವಾಗುತ್ತಿರುವ ಕೋರ್ಟು ಕಚೇರಿ ಕಾರ್ಯಕ್ರಮ ಜನಸಾಮಾನ್ಯರಿಗೆ ಕಾನೂನು ಅರಿವು ನೀಡುವ ಸಲುವಾಗಿ ಖ್ಯಾತ ವಕೀಲರಾದ ಮಂಜುನಾಥ್ ಪ್ರಸಾದ್ ರವರು ಉಚಿತವಾಗಿ ಸಲಹೆ ನೀಡುತ್ತಿದ್ದಾರೆ.